ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ವಿಡಿಯೋ ಮಿಸ್ ಆಗಲ್ಲ. ನಿಮ್ಮ ಜೀವನದಲ್ಲಿ ಇದು ಜನರಲ್, ಅಂದರೆ ಇವಾಗ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಅಥವಾ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಯಾರ ಜೊತೆನೂ ನೋವು ಇರ್ಬೋದು. ಸೊ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರೇಯರ್ ಮಾಡ್ತೇನೆ. ಸೊ ಇದು ಬಂದುಬಿಟ್ಟು ಫ್ರೀ ಆಗಿರುತ್ತೆ. ಪ್ರಾರ್ಥನೆ ಮಾಡೋದ್ರಿಂದ ಸಮಸ್ಯೆ ದೂರ ಆಗುತ್ತೆ, ನಿಮ್ಮ ಆಸೆ ಕೋರಿಕೆ ನೆರವೇರುತ್ತೆ. ಅಂದರೆ ಒಂದು ಪ್ರಯತ್ನವನ್ನು ಯಾಕೆ ಮಾಡಬಾರ್ದು ಅಲ್ವಾ? ಸೊ ಹಾಗಾಗಿ ನಿಮ್ಮ ಏನೇ ಒಂದು ನೋವಿದ್ರೂ ದುಃಖ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮಗೆ ನಾನು ಹೇಳುವಂತಹ Mantra ಇರ್ಬೋದು, Tantra ಇರ್ಬೋದು, ಸೊ ಎಲ್ಲ ವೀಡಿಯೋನೂ ಸಿಗುತ್ತೆ, ಮಿಸ್ ಆಗಲ್ಲ ಯಾವುದು ಕೂಡ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಇವನ್ ಕ್ಲೋಸ್ ಫ್ರೆಂಡ್ಸ್ ಇರ್ಬೋದು, ಅಥವಾ ಇವನ್ ಮ್ಯಾರೇಜ್ ಆಗಬೇಕು ಅಂತ ಇರ್ಬೋದು ನೀವಿಬ್ಬರು, ಬಟ್ ಸಡನ್ ಏನೋ ಒಂದು ಸಮಸ್ಯೆ ಆಯಿತು, ಅಥವಾ ಮುಂಚೆ ಇದ್ದ ಥರ ವ್ಯಕ್ತಿ ಇಲ್ಲ, ಚೇಂಜ್ ಆಗ್ತಾ ಇದ್ದಾರೆ, ನಮ್ಮಿಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಬೇರೆ ಯಾರೋ ಹುಡುಗ ಅಥವಾ ಹುಡುಗಿ ಬಂದಿದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು ಅನ್ನೋ ಸಿಚುವೇಶನ್ ಇರ್ಬೋದು, ಥರ್ಡ್ ಪಾರ್ಟಿಯಿಂದ ನಿಮಗೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ಅಥವಾ ಏನೋ ಒಂದು ಅಂದರೆ ನಿಮ್ಮಿಬ್ಬರ ಮಧ್ಯೆ ಇರಬೇಕಾದಂಥ ಬಾಂಡಿಂಗ್ ಇಲ್ಲ, ಏನಾಗ್ತಾ ಉಂಟು, ಸೊ ನಿಜಕ್ಕೂ ಇಲ್ಲಿ ಏನಾಗ್ತಾ ಉಂಟು ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ. ಸೊ ಹಾಗಾಗಿ ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನುಂಟು, ಸೀಕ್ರೆಟ್ ಹಾರ್ಟ್ ಫೀಲಿಂಗ್ಸ್ ಏನುಂಟು ಅಂದರೆ, ಇವಾಗ ಒಬ್ಬ ವ್ಯಕ್ತಿ ಬೇರೆಯವರ ಜೊತೆ ಇರುವುದಕ್ಕಿಂತಲೂ, ಅಂದರೆ ಇವಾಗ ಫ್ರೆಂಡ್ಸ್ ಸರ್ಕಲಲ್ಲಿ ಇರುವಾಗ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇರುವಾಗ, ಸೊ ಅವರ ಬಿಹೇವಿಯರ್ ಚೇಂಜ್ ಇರುತ್ತೆ, ಬಟ್ ಅವರ ಒಳ ಮನಸ್ಸಿಗೆ ಮಾತ್ರ ಗೊತ್ತಿರುತ್ತೆ ಆ ವ್ಯಕ್ತಿ ಏನು, ಆ ವ್ಯಕ್ತಿ ಯಾವ ಥರ ಅಂತ. ಸೊ ಇಲ್ಲಿ ಇನ್ನರ್ ಹಾರ್ಟ್ ಸೀಕ್ರೆಟ್ ಫೀಲಿಂಗ್ಸ್ ನೋಡುವ ನಾವು ನಿಮ್ಮ ಬಗ್ಗೆ ಯಾವ ವ್ಯಕ್ತಿಗೆ ಏನು ಅಂತ ಅಂತ. ಸೊ ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಾನಿಲ್ಲಿ ಎರಡು ಗುಲಾಬಿ ಹೂಗಳನ್ನು ತೋರಿಸಿದ್ದೇನೆ ಎನರ್ಜಿ ಲೆವೆಲಿಂದ. ಸೊ ನನಗೆ ದೇವಿಯದ್ದು ವೈಬ್ರೇಷನ್ ಎನರ್ಜಿಯಿಂದ ನಾನು ರೋಸನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ, ಗುಲಾಬಿ ಹೂಗಳನ್ನು. ಸೊ ಇದು ಬಂದ್ಬಿಟ್ಟು ಡ್ಯುವೆಲ್ ಗುಲಾಬಿ ಹೂವು. ಸೊ ಇದರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಬೇಕು, ಫಸ್ಟ್ ಇಲ್ಲಾಂದರೆ ಸೆಕೆಂಡ್. ಯಾವ ಥರ ಅಂದರೆ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ನೆನ್ಪು ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡಿ. ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನ್ಪು ಮಾಡ್ಕೊಳ್ಳಿ, ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಬಿಟ್ಟು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಅಕ್ಯುರೇಟ್ ಆಗಿರುವಂತಹ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಯಾರೆಲ್ಲ ಮೊದಲನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು ಅಂತಂತ ನೋಡುವ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ವ್ಯಕ್ತಿಯನ್ನು. ಇಲ್ಲಿ ಕೆಲವರು ಇಲ್ಲಿ ನಿಮ್ಮನ್ನು ಬ್ಲಾಕ್ ಮಾಡಿದ್ದಾರೆ, ಇನ್ನು ಕೆಲವರು ನೀವು ಕಾಲ್ ಮಾಡಿದರೆ ತೆಗ್ತಾ ಇಲ್ಲ, ನೀವು ಅವರಿಗೆ ಪದೇ ಪದೇ ಕಾಲ್ ಮಾಡ್ತಾ ಇದ್ದೀರಾ. ಇಲ್ಲಿ ನೀವು ಪದೇ ಪದೇ ಕಾಲ್ ಮಾಡಿದರೆ ಸೊ ಅವ್ರಿಗೆ ಇರಿಟೇಷನ್ ಆಗುತ್ತೆ, ನಿಮ್ಮ ಮೇಲೆ ಸಿಟ್ಟು ಬರುವಂತಹ ಸಾಧ್ಯತೆ ಉಂಟು. ಈ ರಿಲೇಷನ್ಶಿಪ್ ಬೇಡ ಅಂತ. ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಉಂಟು, ಅವರಿಗೆ ನೀವು ಇರಿಟೇಷನ್ ಮಾಡಿದ ಥರ ಫೀಲ್ ಆಗುತ್ತೆ. ಬಟ್ ನೀವು ತುಂಬ ಪ್ರೀತಿಯಿಂದ ಕಾಲ್ ಮಾಡ್ತೀರಾ, ಬಟ್ ಅವರಿಗೆ ಇದು ಇರಿಟೇಷನ್ ಥರ ಅನಿಸುತ್ತೆ. ಇದು ಜನರಲ್ ಆಗಿರುತ್ತೆ, ನಿಮ್ಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಅವರ ಲೈಫ್ ಸ್ಟೈಲ್ ಇರ್ಬೋದು ಅಥವಾ ಅವರ ಜೀವನದ ಬಗ್ಗೆ ನಿಮಗೆ ಕರೆಕ್ಟಾಗಿ ಗೊತ್ತಿಲ್ಲದೆ ಇರ್ಬೋದು ಕೆಲವೊಂದು ವಿಷಯ. ಅವರ ಲೈಫಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಲಿಕ್ಕೆ ಉಂಟು, ಏನೋ ಒಂದು ಅಚೀವ್ಮೆಂಟ್ ಅಂದರೆ ಇವಾಗ ಸಣ್ಣದಿರ್ಬೋದು ದೊಡ್ಡದಿರ್ಬೋದು. ಸೊ ಕೆಲವರಿಗೆ ನಾನು ಈ ಥರ ಬದುಕಬೇಕು, ಈ ಥರ ಸ್ವಲ್ಪ ಹಣ ಮಾಡಬೇಕು, ಮನೆ ಕಟ್ಟಬೇಕು, ಸೊ ಬಿಸ್ನೆಸ್ಸನ್ನು ಗ್ರೋತ್ ಮಾಡಬೇಕು, ಪೇರೆಂಟ್ಸ್ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದಿರ್ಬೋದು. ಇಲ್ಲಿ ಕೆಲವೊಂದು ಸಲ ನೀವು ಅವರಿಗೆ ತುಂಬ ಹಾರ್ಡಾಗಿ ಮಾತನಾಡಿರ್ಬೋದು, ಮನಸ್ಸಿಗೆ ನೋವು ಕೊಟ್ಟಿರ್ಬೋದು. ನೀವು ನಿಮ್ಮ ವ್ಯಕ್ತಿಯ ಜೊತೆ ಸ್ವಲ್ಪ ತಾಳ್ಮೆಯಿಂದ, ಅಂದರೆ ಇವಾಗ ಮನಸ್ಸಿನಲ್ಲಿ ನಿಮಗೆ ಅವರಿಗೆ ಬೈಬೇಕು, ಏನೋ ಹೇಳಬೇಕು ಅಂತ ಅನಿಸುತ್ತೆ, ಅದನ್ನು ನೀವು ಹೇಳಿಬಿಟ್ರೆ ಅಲ್ಲಿ ಜಗಳ ಆಗುವಂಥ ಸಾಧ್ಯತೆ ಇರುತ್ತೆ, ಅವರ ಮನಸ್ಸಿಗೆ ನೋವಾಗುವ ಸಾಧ್ಯತೆ ಇರುತ್ತೆ. ಸೊ ಇಂಥ ಸಿಚುವೇಶನನ್ನು ನೀವು ಇಲ್ಲಿ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೇನೆ. ನೀವು ಕಾಲ್ ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ನಿಮ್ಮನ್ನು ತುಂಬ ಇಲ್ಲಿ ಪ್ರೀತಿ ಮಾಡ್ತಾರೆ. ನಿಮಗೆ ಮೋಸ ಮಾಡಬೇಕು, ಸತಾಯಿಸಬೇಕು ಅಂತ ಏನೂ ಇಲ್ಲ. ಬಟ್ ಅವರ ಮನಸ್ಥಿತಿ ಅಷ್ಟು ಚೆನ್ನಾಗಿಲ್ಲ ನೋಡಿ. ಅಂದರೆ ಕೆಲವೊಂದು ವಿಷಯವನ್ನು ಅವರು ಮುಚ್ಚಿಟ್ಟಿದ್ದಾರೆ.
ಸಮಯ ಸಂದರ್ಭ ಬಂದಾಗ ಅದನ್ನು ಹೇಳ್ಬೋದು ನಿಮ್ಮ ಜೊತೆ. ಅಂದರೆ ಇಲ್ಲಿ ಪ್ರೀತಿಯನ್ನು ಒಂದು ಆರಾಧಿಸ್ತಾರೆ ಅವರು ನಿಮ್ಮನ್ನು ಕೂಡ. ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾರೆ. ಅವರ ಪ್ರಾರ್ಥನೆಯಲ್ಲಿ ನೀವು ಇದ್ದೇ ಇರ್ತೀರ. ನೀವು ಅವ್ರ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು. ಸೊ ಅವ್ರು ನಿಮ್ಮಿಂದ ದೂರ ಆಗಿ ನಿಮ್ಮನ್ನು ಮರ್ತು ಬಿಟ್ಟಿದ್ದಾರೆ ನೀವು ಅಂತ ನೀವು ಆಲೋಚನೆ ಮಾಡ್ಬೋದು. ಬಟ್ ಇಲ್ಲ, ಥರ್ಡ್ ಪಾರ್ಟಿ ಇದ್ರೂ ನಿಮ್ಮ ನೆನಪು, ನೀವು ಭೇಟಿ ಕೊಟ್ಟಂತಹ ಪ್ಲೇಸ್ ಇರ್ಬೋದು, ಟೆಂಪಲೇ ಇರ್ಬೋದು, ಪಾರ್ಕ್ ಇರ್ಬೋದು, ಅಥವಾ ಇವನ್ ಯಾವುದೋ ಒಂದು ಮೂವಿಗೆ ಹೋಗಿಲ್ಲ, ಸೊ ಸಾಂಗ್ ಇರ್ಬೋದು ನಿಮ್ಮ ಫೇವ್ರೆಟ್. ಸೊ ಅವಾಗೆಲ್ಲ ನಿಮ್ಮನ್ನು ತುಂಬ ನೆನ್ಪು ಮಾಡ್ಕೊಳ್ತಾರೆ, ಮಿಸ್ ಮಾಡ್ಕೊಳ್ತಾರೆ. ಇಲ್ಲಿ ಅದು ತುಂಬ ಪ್ರೀತಿ ಮಾಡ್ತಾರೆ. ಬಟ್ ಇಲ್ಲಿ ಸಿಚುವೇಶನ್ಗಳು ಕರೆಕ್ಟಾಗಿಲ್ಲ, ಸ್ವಲ್ಪ ಟೈಮ್ ವೇಟ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಬಗ್ಗೆ ಯಾರು ಕೂಡ ನೆಗೆಟಿವ್ ಆಗಿ ಮಾತನಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ಸೊ ನಿಮ್ಮ ಮೇಲೆ ಒಂದೇ ಒಂದು ಬ್ಲ್ಯಾಕ್ ಡಾಟ್ ಕೂಡ ಇರಬಾರ್ದು ಅಂತ ಅವ್ರು ಬಯಸ್ತಾರೆ. ಅಂದರೆ ನಿಮ್ಮ ಬಗ್ಗೆ ತುಂಬ ಟೇಕ್ ಕೇರ್ ಮಾಡ್ತಾರೆ. ಇವಾಗ ಇರ್ಬೋದು, ಇಲ್ಲದೇ ಇರ್ಬೋದು. ಸೊ ಕೆಲವರಲ್ಲಿ ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಲೈಫ್ ಹೇಗೆ ಉಂಟು. ಸೊ ನಿಮ್ಮ ಜೊತೆ ಇದ್ರೂ ಅವರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾರೆ, ಇಲ್ಲ ಅಂದ್ರೂ ಅಂದರೆ ನಿಮಗೆ ಗೊತ್ತಿಲ್ಲದ ಥರ. ಅಂದರೆ ನಮ್ಮ ಹುಡುಗಿಯ ಟೇಕ್ ಕೇರ್ ನಂದು, ನಮ್ಮ ಹುಡುಗ ಏನು ಮಾಡ್ತಾ ಇದ್ದಾನೆ, ಸೊ ಒಳ್ಳೆಯ ದಾರಿಯಲ್ಲಿ ಇದ್ದಾರಾ, ಸೊ ಏನಾದರೂ ಪ್ರಾಬ್ಲಮ್ ಆಗ್ತಾ ಉಂಟಾ, ಏನಾದರೂ ಪ್ರಾಬ್ಲಮ್ ಮಾಡ್ಕೊಳ್ತಾನಾ, ಸೊ ಆ ಥರ ನಮ್ಮ ಹುಡುಗಿ ಹೆಂಗಿದ್ದಾಳೆ, ಸೊ ನಾನು ಅವರನ್ನು ಟೇಕ್ ಕೇರ್ ಮಾಡಬೇಕು, ಆ ಥರ ಅವರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಒಳ್ಳೆಯದಕ್ಕೋಸ್ಕರ. ಅಂದರೆ ಪ್ರೀತಿ ಅನ್ನೋದಿಲ್ಲ ಇಲ್ಲಿ ತುಂಬ ಪ್ಯೂರ್ ಆಗಿಂಟು. ಥರ್ಡ್ ಪಾರ್ಟಿ ಕೆಲವರ ಜೀವನದಲ್ಲಿ ಇದ್ರೂ ಅವ್ರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನೀವು ತಪ್ಪು ದಾರಿ ಹಿಡಿಬಾರ್ದು ಅಂತ ಅವ್ರು ತುಂಬ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಅವರ ಮೇಲಿನ ಸಿಟ್ಟಿನಿಂದ ನೀವು ಎಲ್ಲಿ ಲೈಫನ್ನು ಸ್ಪಾಯ್ಲ್ ಮಾಡ್ಕೊಳ್ತೀರಾ ಅನ್ನುವ ಭಯ ಕೂಡ ಅವರಿಗೆ ಉಂಟು. ಇಲ್ಲಿ ಇಲ್ಲಿ ನೀವು ಮೀನು ಅವರನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಖಂಡಿತವಾಗಿಯೂ ಕಾಲ್ ಮಾಡ್ತಾರೆ. ಬಟ್ ಪದೇ ಪದೇ ಕಾಲ್ ಮಾಡಲಿಕ್ಕೆ ಹೋಗಬೇಡಿ. ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಪ್ರೀತಿ ಉಂಟು, ತುಂಬ ಮುಗ್ಧ ಮನಸ್ಸಿನಿಂದ ನೀವಿಬ್ಬರು ಕೂಡ ಪ್ರೀತಿ ಮಾಡ್ತೀರಾ. ಇವಾಗಲೂ ಅವ್ರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಉಂಟು. ಇಲ್ಲಿ ಕೆಲವರು ಸಪ್ರೇಷನಲ್ಲಿ ಇದ್ರೂ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ರೂ, ಬಟ್ ನಿಮ್ಮ ನೆನಪು ಅನ್ನೋದು ಅವ್ರಿಗೆ ಪದೇ ಪದೇ ಕಾಡ್ತಾ ಉಂಟು. ಇಲ್ಲಿ ರೀಕನೆಕ್ಟ್ ಆಗುತ್ತಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಅಧ್ಯಾಯ ಆರಂಭ, ರೀಕನೆಕ್ಟ್ ಅನ್ನೋದು ಆಗುತ್ತೆ. ಒಂದು ಹೊಸ ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ.
ಯಾಕೋ ಜೀವನ ಅರ್ಥ ಇಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಿ ಅಲ್ವಾ? ಸೊ ಎಲ್ಲನೂ ಕರೆಕ್ಟ್ ಆಗುತ್ತೆ. ತುಂಬ ಖುಷಿಯಾಗಿರುವಂತಹ ದಿನಗಳು ಬರುತ್ತೆ ನಿಮ್ಮ ಜೀವನದಲ್ಲಿ ಕೂಡ. ತಾಳ್ಮೆಯಿಂದ ಇರಿ, ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಾರ್ಥನೆಯಿಂದ ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಸಿಗುತ್ತೆ. ಕಣ್ಣೀರು ಹಾಕಬೇಡಿ, ಜಾಸ್ತಿ ಮನಸ್ಸಿಗೆ ನೊಂದ್ಕೊಳ್ಳಿಕ್ಕೆ ಹೋಗಬೇಡಿ. ಖಂಡಿತವಾಗಿಯೂ ಒಂದು ಒಳ್ಳೆಯ ಹೋಪ್ ಇಟ್ಕೊಳ್ಬೋದು ಈ ರಿಲೇಷನ್ಶಿಪ್ಪಲ್ಲಿ. ಯಾರೆಲ್ಲ ಎರಡನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನುಂಟು, ಸೀಕ್ರೆಟ್ ಹಾರ್ಟ್ ಫೀಲಿಂಗ್ಸ್ ಏನುಂಟು ಅಂತ ನೋಡುವ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಒಂದು ಸ್ಟಕ್ ಎನರ್ಜಿ ಕಾಣ್ತಾ ಉಂಟು. ಅಂದರೆ ಅಂದರೆ ತುಂಬ ಮೂವ್ ಆಗ್ತಾ ಇಲ್ಲ ಈ ರಿಲೇಷನ್ಶಿಪ್. ಅಥವಾ ನಿಮ್ಮವರು ಎಲ್ಲ ಒಂದು ಕಡೆ ಪ್ಲೇಸಲ್ಲಿ ಇರ್ಬೋದು, ಕೆಲವೊಂದು ಸಿಚುವೇಶನಲ್ಲಿ ಇರ್ಬೋದು, ವರ್ಕಲ್ಲಿ ಇರ್ಬೋದು, ಸಿಕ್ಕಾಕೊಂಡಿದ್ದಾರೆ. ಸೊ ಹಾಗಾಗಿ ಪ್ರೀತಿಯಲ್ಲಿ ಒಂದು ಒಂದು ಮೂಮೆಂಟ್ ಅನ್ನೋದು ಕಾಣ್ತಾ ಇಲ್ಲ. ಏನಾಗ್ತಾ ಉಂಟು ಅಂತ ಗೊತ್ತಾಗ್ತಾ ಇಲ್ಲ, ಇದ್ದಾಗೇ ಉಂಟು. ಸೊ ಸ್ವಲ್ಪ ಕೂಡ ನೀವು ಕಮಿಟ್ಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದರೆ ಅದು ಸಿಗದೇ ಇರ್ಬೋದು. ಸೊ ನೋಡುವ ನೋಡುವ ಅಂತ ನಿಮಗೆ ಪೋಸ್ಟ್ಪೋನ್ ಮಾಡ್ತಾ ಇರ್ಬೋದು ಅವರು. ಇಲ್ಲಿ ನೀವು ಪದೇ ಪದೇ ಅವ್ರಿಗೆ ಕೇಳಿದ್ದನ್ನೇ ಕೇಳ್ತಾ ಇರ್ತೀರಾ, ಇರಿಟೇಷನ್ ಮಾಡ್ತೀರಾ. ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು. ಇಲ್ಲಿ ಅವರಿಗೆ ಫೋರ್ಸ್ ಮಾಡಿದರೆ ನಿಮಗೆ ಸರಿಯಾಗಿ ಉತ್ತರ ಸಿಗಲ್ಲ. ಪ್ರೀತಿ ವಿಷಯ ನೋಡುವುದಾದರೆ ಇಲ್ಲಿ ತುಂಬ ನಿಮ್ಮನ್ನು ಇಷ್ಟಪಡ್ತಾರೆ. ನಿಮ್ಮ ಜೊತೆ ಇರುವಾಗ ಮಾತ್ರ ಆ ವ್ಯಕ್ತಿ ತುಂಬ ಹ್ಯಾಪಿ ಫೀಲ್ ಮಾಡ್ಕೊಳ್ತಾರೆ, ತುಂಬ ಖುಷಿಯಾಗಿ ಇರ್ತಾರೆ. ಇಲ್ಲಿ ಎಲ್ಲ ಸಿಚುವೇಶನನ್ನು ನಿಮ್ಮ ವ್ಯಕ್ತಿ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತಾರೆ. ಅಂದರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ. ನಿಮ್ಮನ್ನು ರಾಜನ ಥರವ ಅಥವಾ ರಾಣಿ ಥರವ, ಅಂದರೆ ನಿಮಗೆ ಎಲ್ಲನೂ ಪ್ರೊವೈಡ್ ಮಾಡಬೇಕು ಆಫ್ಟರ್ ಮ್ಯಾರೇಜ್. ಸೊ ಅದಕ್ಕೋಸ್ಕರ ಅವರು ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಆದರೆ ಜಾಸ್ತಿ ಅವರಕ್ಕೂ ಕೂಡ ಇಲ್ಲಿ ಪೋಸ್ಟ್ ಮಾಡೋದು ಬೇಡ ಅಂತ ಹೇಳ್ತೇನೆ. ನಿಮ್ಮ ವ್ಯಕ್ತಿಗೆ ಸ್ವಲ್ಪ ಸೈಲೆಂಟ್ ಆಗಿದ್ದರೆ ಈ ರಿಲೇಷನ್ಶಿಪ್ಪು ಅಂದರೆ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಾನು ಹೇಳೋದು ಎಲ್ಲನೂ ನಿಮಗೆ ಅನ್ವಯ ಆಗಬೇಕು ಅಂತೆಲ್ಲ ಪ್ರಾರ್ಥನೆ ಮಾಡಿರ್ತೀರಲ್ಲ. ಸೊ ಇಲ್ಲಿ ನೀವು ಅವರನ್ನು ಅನುಮಾನದಿಂದ ನೋಡ್ತಾ ಇದ್ದೀರಿ ಎಲ್ಲ ಒಂದು ಕಡೆ, ಅದು ತುಂಬ ಅವರಿಗೆ ಮನಸ್ಸಿಗೆ ನೋವಾಗ್ತಾ ಉಂಟು.
ಏನಕ್ಕಂದರೆ ನಿಮಗೆ ಎಲ್ಲೋ ಒಂದು ಕಡೆ ಅವ್ರು ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಬಟ್ ಅವ್ರು ಕಮಿಟ್ಮೆಂಟ್ ಕೊಡದೇ ಇರಲಿಕ್ಕೆ ಕಾರಣ ಉಂಟು. ಸೊ ಅವ್ರ ಲೈಫಲ್ಲಿ ಸೆಟ್ಲಾಗಿಲ್ಲ. ಸೊ ಕರೆಕ್ಟಾಗಿ ಅಂದರೆ ಅವರಿಗೆ ಸೆಟ್ಲಾದ ಥರ ಕೆಲವರಿಗೆ ಇಲ್ಲಿ ಅನಿಸುತ್ತೆ, ಬಟ್ ಇಲ್ಲ ಅಷ್ಟು. ಅಂದರೆ ನಿಮ್ಮನ್ನೊಂಥರ ಅವರು ಒಂದು ಹೈ ಲೆವೆಲಿಂದ ನೋಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ. ಸೊ ಹಾಗಾಗಿ ಇದು ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಅಪ್ ಆ್ಯಂಡ್ ಡೌನ್ಸ್ ಆಗ್ತಾ ಉಂಟು. ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ, ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಆದರೆ ಅವರ ಜೊತೆ ನೀವು ಅವರಿಗೆ ಬೇಕಾದ ಥರ, ಸೊ ಈಗೋ ಪ್ರಾಬ್ಲಮ್ ಅನ್ನೋದು ಇಲ್ಲಿ ಬೇಡ ಅಂತ ಹೇಳ್ತೇನೆ. ಸೊ ಕೂಲಾಗಿರಿ, ಸೊ ಸೈಲೆಂಟ್ ಆಗಿರಿ, ಹಾಗೆಯೇ ಸ್ಲೋ ಮೋಷನಲ್ಲಿರಿ. ಜಾಸ್ತಿ ರಫ್ ಆ್ಯಂಡ್ ಟಫ್ ಆಗಲಿಕ್ಕೆ ಹೋದರೆ ಅವರ ಪ್ರೀತಿ ನಿಮಗೆ ಸಿಗಲ್ಲ, ಆ ವ್ಯಕ್ತಿ ನಿಮ್ಮ ಲೈಫಿಗೆ ಹಿಂತಿರುಗಿ ಬರಲ್ಲ ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಲ್ಲ. ನೀವೆಷ್ಟು ಸೈಲೆಂಟಾಗಿ ಕೂಲಾಗಿರ್ತೀರ ಅಷ್ಟು ಬೇಗ ಇಲ್ಲಿ ಏನೇ ಒಂದು ಪ್ರಾಬ್ಲಮ್ ಆಗಿದ್ರು ಅದು ಸರಿಯಾಗುತ್ತೆ. ಇಲ್ಲಿ ಕೆಲವರ ಲೈಫಲ್ಲಿ ಅವರ ಎಕ್ಸ್ ರಿಟರ್ನ್ ಬಂದಿರ್ಬೋದು ನಿಮಗಿಂತ ಮುಂಚೆ. ಕೆಲವರಿಗೆ, ಎಲ್ಲರಿಗಂತ ಇಲ್ಲ, ನಿಮಗೂ ಗೊತ್ತಿರ್ಬೋದು ಅವರ ಲೈಫಲ್ಲಿ ಬೇರೆ ಥರ್ಡ್ ಪಾರ್ಟಿ ಇರ್ಬೋದು. ಸೊ ಅವರು ನಿಮ್ಮ ಲೈ ಅವರ ಲೈಫಲ್ಲಿ ಬಂದಿರ್ಬೋದು. ಸೊ ಹಾಗಾಗಿ ಇಲ್ಲಿ ಕನ್ಫ್ಯೂಷನ್ ಉಂಟು ಕೆಲವರಿಗೆ, ಎಲ್ಲರಿಗಂತ ಹೇಳಲ್ಲ. ಆದರೆ ಅವರು ನಿಮ್ಮನ್ನು ಅವಾಯ್ಡ್ ಮಾಡಲ್ಲ ಯಾವುದೇ ಒಂದು ಕಾರಣಕ್ಕೂ. ಸೊ ಇಲ್ಲಿ ಈಗೋ ಅಥವಾ ಅವರಿಗೆ ಕಿರಿಕಿರಿ ಮಾಡೋದು ಬೇಡ ಅಂತ ಹೇಳ್ತೇನೆ. ತುಂಬ ಅವರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಮಿಸ್ಸಿಂಗ್ ಎನರ್ಜಿ ಇಲ್ಲಿ ಕಾಣ್ತಾ ಉಂಟು. ಸೊ ಇದು ಪ್ಯಾರ್ ಕಂಪೇರ್ ಮಾಡೋದಾದರೆ ತುಂಬ ಒಳ್ಳೆ ಪ್ಯಾರ್ ನೀವು, ಒಳ್ಳೆ ಜೋಡಿ. ಇಲ್ಲಿ ಸ್ವಲ್ಪ ಡೌಟ್ ಮಾಡೋದನ್ನು ಬಿಟ್ಬಿಡಿ, ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಕ್ಲಿಯರ್ ಆಗುತ್ತೆ. ಕಮಿಟ್ಮೆಂಟ್ ಕೊಡ್ತಾರೆ ಮ್ಯಾರೇಜ್ಗೆ, ಬಟ್ ಅವಸರ ಮಾಡಬೇಡಿ. ಅವಸರ ಮಾಡೋದ್ರಿಂದ ಈ ಪ್ರೀತಿಯನ್ನು ನೀವು ಕಳ್ಕೊಳ್ತೀರಾ ಅಂತ ಹೇಳಲ್ಲ. ಸೊ ಅಷ್ಟು ಸುಲಭದಲ್ಲಿ ಸಿಗಲ್ಲ ನಿಮಗಿದು. ಪ್ರೀತಿಯನ್ನು ಕಳ್ಕೊಳ್ಳೋದು ಸುಲಭ, ಮತ್ತೆ ಅದನ್ನು ಪಡ್ಕೊಳ್ಳಿಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ. ಹಾಗಾಗಿ ಖಂಡಿತವಾಗಿಯೂ ಇಲ್ಲಿ ಒಂದು ಚೇಂಜಸ್ ಅನ್ನೋದು ಸಿಗುತ್ತೆ. ಬಟ್ ಎಷ್ಟು ತಾಳ್ಮೆಯಿಂದ ಇರ್ತೀರಾ, ಎಷ್ಟು ಸೈಲೆಂಟ್ ಆಗಿರ್ತೀರಾ, ಅಷ್ಟು ಬೇಗ ಈ ರಿಲೇಷನ್ಶಿಪ್ಪಲ್ಲಿ ನೀವು ಒಂದು ಹೊಸ ಅಧ್ಯಾಯ, ಕಮಿಟ್ಮೆಂಟ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಎಂಗೇಜ್ಮೆಂಟನ್ನು ನಿರೀಕ್ಷೆ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.